Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಅಕ್ಕಿ ಹಿಟ್ಟಿಂದ ತಂಬಿಟ್ಟನ್ನು ಮಾಡೋದನ್ನು ತೋರಿಸ್ತೀನಿ. ಇದು ಹಳೆ ಕಾಲದ ರೆಸಿಪಿ. ಇದು ತುಂಬ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಶಿವರಾತ್ರಿ ಸ್ಪೆಷಲ್ಲು. ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ನಾನೀಗ ತೋರಿಸ್ತೀನಿ. ಬೇಕಾಗಿರುವಂಥ ಪದಾರ್ಥಗಳು: ಅಕ್ಕಿ ಹಿಟ್ಟು, ಕಡಲೆಕಾಯಿ ಬೀಜ ಮತ್ತು ಕಡಲೆಪಪ್ಪು, ಚಟ್ನಿಗೆ ಹಾಕ್ತೀವಲ್ಲ ಪುಟಾಣಿ ಪಪ್ಪು ಅಂತಾರೆ ಅದು, ಮತ್ತು ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ. ಇಷ್ಟಿದ್ರೆ ಸಾಕು. ಈಗ ಇದನ್ನು ಮಾಡೋ ರೀತಿ ನಾನು ತೋರಿಸ್ತೀನಿ. ಮೊದಲಿಗೆ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ನೋಡಿ, ಮೊದಲಿಗೆ ಕಡಲೆಪಪ್ಪನ್ನ ಲೈಟಾಗಿ ಫ್ರೈ ಮಾಡಬೇಕು. ತುಂಬ ಜಾಸ್ತಿ ಹುರಿಬಾರ್ದು, ಲೈಟಾಗಿ ಹುರಿದ್ರೆ ಸಾಕಾಗುತ್ತೆ. ಈಗ ಇದಾಗಿದೆ, ಇದನ್ನು ತೆಗಿತೀನಿ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಚಟ್ಪಟ ಅಂದರೆ ಸಾಕು. ಇದನ್ನು ಇವಾಗ ಸಪ್ರೇಟಾಗಿ ತೊಗೊಂಡು ಇದನ್ನು ಚಿಪ್ಪೆ ಬಿಡಿಸ್ಕೊಳ್ತೀನಿ. ನೋಡಿ, ಕಡಲೆಕಾಯಿ ಬೀಜನೂ ಹುರಿದಿದ್ದಾಗಿದೆ. ಇವಾಗ ಇದನ್ನು ಚಿಪ್ಪೆ ತೆಗಿಬೇಕು. ನೋಡಿ, ಬಾಣಲಿ ಇವಾಗ ಪೂರ್ತಿಯಾಗಿ ಬಿಸಿಯಾಗಿರುತ್ತೆ. ಒಲೆ ಆರಿಸ್ಬಿಟ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಅದನ್ನು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಅಕ್ಕಿ ಹಿಟ್ಟಲ್ಲಿರುವಂಥ ಹಸಿ ವಾಸನೆ ಹೋಗೋ ತನಕನೂ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಬಾಣಲಿ ತುಂಬ ಬಿಸಿ ಇರುತ್ತೆ, ಅಷ್ಟರಲ್ಲೇ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದು ಮನೆಯಲ್ಲಿ ಮಾಡ್ಕೊಂಡಿರೋ ಅಕ್ಕಿ ಹಿಟ್ಟಾದರೂ ಪರವಾಗಿಲ್ಲ, ಅಂಗಡಿಯಿಂದ ತಂದಿರೋ ಅಕ್ಕಿ ಹಿಟ್ಟಾದರೂ ಪರವಾಗಿಲ್ಲ. ನೋಡಿ, ಅಕ್ಕಿ ಹಿಟ್ಟು ಗಮ್ ಅಂತ ಫ್ಲೇವರ್ ಬರ್ತಾಯಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ಸಪ್ರೇಟಾಗಿ ತಗೊಳ್ತೀನಿ. ನೋಡಿ, ಹುರಿದಿರೋ ಅಂಥ ಹಿಟ್ಟನ್ನ ಒಂದು ಪಾತ್ರೆಗೆ ಹಾಕ್ಕೋಬೇಕು. ನೋಡಿ, ಇದೇ ಬಾಣಲಿಗೆ ಬೆಲ್ಲ ಹಾಕ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ನೀರು ಹಾಕ್ತೀನಿ. ಈ ಬೆಲ್ಲನ ಕರಗಿಸ್ಕೊಳ್ಬೇಕಷ್ಟೇ, ಪಾಕ ಏನು ಬರೋ ಅವಶ್ಯಕತೆ ಇಲ್ಲ. ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ನೋಡಿ, ಬೆಲ್ಲ ಎಲ್ಲ ಕರಗಲಿ. ಅಷ್ಟೊತ್ತಿಗೆ ನಾವು ಕಡಲೆಪಪ್ಪು ಮತ್ತು ಕಡಲೆಕಾಯಿ ಬೀಜನ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡ್ಕೊಳ್ಳೋಣ, ಅಷ್ಟೊತ್ತಿಗೆ ಇದು ಕರಗ್ತಾ ಇರಲಿ. ನೋಡಿ, ಮೊದಲಿಗೆ ಕಡಲೆಪಪ್ಪನ್ನ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಇದ್ರ ಜೊತೆಯಲ್ಲಿ 4 ಏಲಕ್ಕಿ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದು ಪುಡಿ ಮಾಡೋವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಅಕ್ಕಿ ಹಿಟ್ಟು ಜೊತೆಗೆ ಈಗ ಕಡಲೆಪಪ್ಪನ್ನ ಇದು ಪುಡಿ ಮಾಡಿದ್ದೀವಲ್ಲ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಕಡಲೆಕಾಯಿ ಬೀಜ ಹುರಿದಿದ್ದೀವಲ್ಲ, ಅದನ್ನೆಲ್ಲ ತೆಗಿಬೇಕು. ಚಿಪ್ಪೆ ತೆಗೆದು ಇದನ್ನು ತುಂಬ ನುಣ್ಣಗೆ ಪುಡಿ ಮಾಡಬಾರ್ದು, ತರ್ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಈಗ ಇದನ್ನು ಇಷ್ಟು ಕರಗಿದ್ರೆ ಸಾಕು, ಒಲೆ ಆರಿಸ್ತೀನಿ.
ಈಗ ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಅಲ್ಲಲ್ಲಿ ಕಡಲೆಕಾಯಿ ಬೀಜ ಸಣ್ಣ ಸಣ್ಣದಾಗಿ ಪೀಸ್ ಇರಬೇಕು, ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ. ಈಗ ಎಲ್ಲ ಪುಡಿನೂ ಮಿಕ್ಸ್ ಮಾಡಬೇಕು. ನೋಡಿ, ಅಕ್ಕಿ ಹಿಟ್ಟು, ಕಡಲೆಕಾಯಿ ಬೀಜದ ಪುಡಿ ಮತ್ತು ಕಡಲೆ ಪಪ್ಪಿನ ಪುಡಿ, ಏಲಕ್ಕಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಶಿವರಾತ್ರಿ ಸ್ಪೆಷಲ್. ಇದು ನಮ್ಮ ತಾಯಿಯವರು ನಮ್ಮ ಅಜ್ಜಿ ಕಾಲದಿಂದಲೂ ಕೂಡ ಶಿವರಾತ್ರಿ ಹಬ್ಬಕ್ಕೆ ಈ ರೀತಿ ಉಂಡೆಗಳು ಮಾಡಿ ನಮಗೆ ಕೊಡ್ತಾಯಿದ್ರು. ಅಂದರೆ ಅವರು ಮಾಡ್ತಾ ಇದ್ದಿದ್ದು ತುಂಬ ಪಾಕ ಬರೆಸಿ ಉಂಡೆ ಮಾಡಿ ಕೊಡ್ತಾಯಿದ್ರು. ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ, ಒಡೆದು ತಿನ್ನಬೇಕಾಗಿತ್ತು. ನಾನಿಲ್ಲಿ ಅಷ್ಟಾಗಿ ಪಾಕ ಬರದೆ ಕರಗಿಸ್ಕೊಂಡು ಹಾಕ್ತಾಯಿದ್ದೀನಿ. ಈಗಿನ ಕಾಲಕ್ಕೆ ತುಂಬ ಗಟ್ಟಿ ಅಂದ್ರೇ ತಿನ್ನೋದಿಲ್ಲ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಬೆಲ್ಲ ಕರಗಿಸಿರೋಂಥ ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ಕಲಿಸ್ಬೇಕು. ನೋಡಿ, ಒಂದೇ ಸಾರಿ ಹಾಕಕ್ಕೆ ಹೋಗ್ಬಾರ್ದು, ಕೆಳಗಡೆ ಮಣ್ಣೆಲ್ಲ ಇರುತ್ತೆ. ಆ ಬೆಲ್ಲ ಕರ್ಗಿರೋದು ತಕ್ಷಣವೇ ಮುಟ್ಟಕ್ಕೆ ಹೋಗ್ಬಾರ್ದು, ತುಂಬಾ ಬಿಸಿ ಇರುತ್ತೆ. ನೋಡಿಕೊಂಡು ಸ್ವಲ್ಪ ಬೆಚ್ಚಗಿರೋವಾಗಲೇ ಉಂಡೆ ಕಟ್ಟಬೇಕು, ಚೆನ್ನಾಗಿ ಬರುತ್ತೆ ಬೆಚ್ಚಗಿರೋವಾಗ ಕಟ್ಟಿದ್ರೆ. ಅಂದರೆ ಸ್ವಲ್ಪ ಸ್ವಲ್ಪನೇ ಬೆಲ್ಲ ಕರ್ಗಿರೋ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಬಿಸಿ ಇದೆ. ನಿಮ್ಮ ಕೈಗೆ ಎಷ್ಟು ಬಿಸಿ ಅಡ್ಜಸ್ಟ್ ಆಗುತ್ತೋ ನೋಡಿಕೊಂಡು ಆಗ ಉಂಡೆ ಕಟ್ಟಬೇಕು. ತುಂಬ ಬಿಸಿಯಲ್ಲಿ ಕೈ ಇಡೋಕ್ಕೆ ಹೋಗ್ಬಾರ್ದು. ನೋಡಿ, ಈ ರೀತಿ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆ ಮಾಡ್ಕೊಬೋದು. ಬಿಸಿ ಇರೋವಾಗಲೇ ಬೇಗ ಬೇಗ ಉಂಡೆ ಕಟ್ಬಿಡಬೇಕು. ಆವಾಗೆಲ್ಲ ತುಂಬ ದಪ್ಪ ದಪ್ಪ ಸೈಜು ಮಾಡ್ತಾಯಿದ್ದಿದ್ದು. ಈ ರೀತಿ ಮಾಡಿ ಸಣ್ಣಗಿರೋ ಮಕ್ಕಳಿಗೆ ಬೆಲ್ಲದಲ್ಲಿ ಏನೇ ಪದಾರ್ಥ ಮಾಡಿಕೊಟ್ರೆ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಇದನ್ನು ಎಷ್ಟು ದಿವಸ ಬೇಕಂದರೂ ಡಬ್ಬದಲ್ಲಿ ಹಾಕಿ ಇಟ್ಕೊಬೋದು, ಏನು ಕೆಡೋದಿಲ್ಲ ಇದು. ನೋಡಿ, ಎಲ್ಲ ಉಂಡೆಗಳು ಈ ರೀತಿ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ನಾ ಉಂಡೆ ಕಟ್ತಾ ಇರಬೇಕಂದ್ರೆ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕಂದ್ರೆ ಬೇಗ ಸ್ವಲ್ಪ ತಣ್ಣಗಾಗ್ಬಿಡುತ್ತೆ. ಒಬ್ಬೊಬ್ರು ಇರೋವಾಗ, ಇಬ್ರಿಬ್ರು ಇದ್ದರೆ ಅಂದರೆ ಬೇಗ ಫಾಸ್ಟಾಗಿ ಆಗುತ್ತೆ. ಆ ಟೈಮಲ್ಲಿ ಏನು ಮಾಡ್ಕೊಬೇಕಂದ್ರೆ, ಬಿಸಿ ಸ್ವಲ್ಪ ತಣ್ಣಗಾಯಿತು ಅಂದರೆ ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ಉದುರುದ್ರಾಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಬೆಲ್ಲದ ನೀರು ಇನ್ನೂ ಸ್ವಲ್ಪ ಇಟ್ಕೊಂಡಿರಬೇಕು. ಸ್ವಲ್ಪ ಬಿಸಿ ಬಿಸಿಯಾಗಿ ಅದ್ರ ಮೇಲ್ಗಡೆ ಹಾಕ್ಕೊಂಡು ಉಂಡೆ ನೀಟಾಗಿ ಕಟ್ಕೊಳ್ಬೋದು. ನೋಡಿ, ಹಳೇ ಕಾಲದ ರೆಸಿಪಿ, ಓಲ್ಡ್ is gold ಅಂತಾರಲ್ವ, ಆ ರೀತಿ ಹಳೆ ಕಾಲದ ರೆಸಿಪಿ ಪ್ರತಿಯೊಂದು ರುಚಿಯಾಗೇ ಇರುತ್ತೆ, ಆರೋಗ್ಯಕರವಾಗಿಯೂ ಇರುತ್ತೆ. ಇದು ಶಿವರಾತ್ರಿ ಸ್ಪೆಷಲ್ಲು ಅಕ್ಕಿ ಹಿಟ್ಟಿನ ತಂಬಿಟ್ಟು ರೆಡಿಯಾಗಿದೆ. ನೋಡಿ, ತುಂಬ ಆರೋಗ್ಯಕರವಾದ ಅಕ್ಕಿ ಹಿಟ್ಟಿನ ತಂಬಿಟ್ಟು ರೆಡಿಯಾಗಿದೆ. ಇದು ಹಳೆ ಕಾಲದ ಅಡಿಗೆ. ಹಳೆ ಕಾಲದಲ್ಲಿ ಯಾವುದೇ ಒಂದು ಅಡುಗೆ ಮಾಡಿದ್ರೆ ಕೂಡ ಅದು ಆರೋಗ್ಯ ದೃಷ್ಟಿಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಪ್ರತಿಯೊಂದು ಆರೋಗ್ಯಕ್ಕೆ ಬೇಕಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡ್ತಾರೆ ಆಗಿನ ಕಾಲದವರು. ಇದರಲ್ಲಿ ಬೆಲ್ಲದಲ್ಲಿ ಮಾಡಿರೋದ್ರಿಂದ ಕಬ್ಬಿಣಾಂಶ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಶಿವರಾತ್ರಿಯಲ್ಲಿ ಉಪವಾಸ ಮಾಡ್ತಾ ಜಾಗರಣೆ ಮಾಡ್ತಾರಲ್ಲ, ಅಂಥವ್ರಿಗೆಲ್ಲ ಇದು ಶಕ್ತಿ ತುಂಬುವಂಥ ಒಂದು ತಂಬಿಟ್ಟಿದು. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋಗಳನ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ, ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.